ನಮಸ್ಕಾರ ವೀಕ್ಷಕರೇ. ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ತಾಯಿ, ನಮ್ಮ ಸಮಾಜ ಇರಬಹುದು ಅಥವಾ ನಮ್ಮ ಶಿಕ್ಷಕರು ನಮಗೆ ಸಾಕಷ್ಟು ರೀತಿ ಒಳ್ಳೆ ಒಳ್ಳೆ ಟ್ರೈನಿಂಗ್ನ ನಮ್ಮ ದೇಹಕ್ಕೆ ಕೊಟ್ಟರು. ಉದಾಹರಣೆಗೆ ಚಿಕ್ಕ ಪುಟ್ಟ ವಿಷಯಗಳಿರಬಹುದು, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಕೊಳ್ಬೇಕು, ಪ್ರತಿನಿತ್ಯ ಸ್ನಾನ ಮಾಡಬೇಕು, ಮೂರೊತ್ತು ಊಟ ಮಾಡಲೇಬೇಕು, ದೈಹಿಕವಾಗಿ ಆರೋಗ್ಯಕರವಾಗಿರೋಕೆ ಯಾವ ಥರದ ಬಟ್ಟೆ ಹಾಕೊಳ್ಬೇಕು, 10 ಜನದ ಹತ್ರ ಹೇಗೆ ಮಾತಾಡಬೇಕು ಇತ್ಯಾದಿ. ಆದರೆ ಇದೇ ಸಮಾಜ ಎಲ್ಲೋ ಒಂದು ಕಡೆ ನಾವು ನಮ್ಮ ಮನಸ್ಸನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಭಾವನಾತ್ಮಕ ಏರಿಳಿತಗಳಾದಾಗ ಯಾವ ರೀತಿ ನಾವು ಅದನ್ನು ಸುಧಾರಿಸ್ಕೊಳ್ಬೇಕು ಅನ್ನೋದನ್ನ ಎಲ್ಲೋ ಒಂದ್ ಕಡೆ ಇಂಪಾರ್ಟೆಂಟ್ ಅಂತ ಅನ್ಸೋ ಹಾಗೆ ಹೇಳೋದು ಇಲ್ಲ, ಅಥವಾ ಅದಕ್ಕೆ ಸಾಕಷ್ಟು ಟ್ರೈನಿಂಗ್ ಸಿಗೋದು ಇಲ್ಲ. ಉದಾಹರಣೆಗೆ ಒಬ್ಬ ಮನುಷ್ಯ ವೇಸ್ಟ್ ಡಿಸ್ಚಾರ್ಜ್ ಮಾಡಬೇಕು ತನ್ನ ದೇಹದಲ್ಲಿ ಅಂತ ಇದ್ದಾಗ ಅವನಿಗೆ ಅದು ಬೇಕಾಗುವಂತಹ ಸೌಲಭ್ಯಗಳೇ ಸಿಗದೆ ಇದ್ದಾಗ ಬಾಡಿ ನೋಡೋಷ್ಟು ನೋಡುತ್ತೆ, ಅದಾದ್ಮೇಲೆ ಒತ್ತಡ ತಡೆಯೋಕ್ಕಾಗದೆ ಅದು ರಿಲೀಸ್ ಮಾಡೇ ಬಿಡುತ್ತೆ. ಅದೇ ಥರನೇ ನಮ್ಮ ಮಾನಸಿಕ ಏರಿಳಿತಗಳು, ಭಾವನೆಗಳು ಸರಿಯಾದ ರೀತಿಯಲ್ಲಿ ಅದು ಕೂಡ ರಿಲೀಸ್ ಆಗೋಕೆ, ಆ ಒತ್ತಡವನ್ನು ಕೂಡ ತಕ್ಕೊಳ್ಳೋಕೆ ನಮಗೆ ಅಲ್ಲಲ್ಲೇ ಸರಿಯಾದ ಟ್ರೈನಿಂಗ್ ಆಗಲಿ ಸೌಲಭ್ಯಗಳಾಗ್ಲಿ ಸಿಗದೆ ಹೋದಾಗ ಬೇರೆ ದಾರಿ ಇಲ್ಲದೆ ಅದು ಮಾನಸಿಕ ಕಾಯಿಲೆ ಆಗೋ, ಆಘಾತವಾಗೋ, ದೈಹಿಕ ಅನಾರೋಗ್ಯವಾಗೋ ಪರಿವರ್ತನೆ ಆಗತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಏನಾದರೂ ಕಷ್ಟ ಇದ್ರೆ ಅಥವಾ ಕಷ್ಟಕರ ಸಂಗತಿ ಇದ್ರೆ ಅದನ್ನ ಸುಲಭ ಮಾಡೋಕೆ ಸಾಕಷ್ಟು ಗ್ಯಾಡ್ಜೆಟ್ಸ್ಗಳು ಇಮಿಡಿಯೇಟ್ ಆಗಿ ರಿಲೀಸ್ ಆಗೋಗುತ್ತೆ, ಕಂಡುಹಿಡಿದ್ಬಿಡ್ತಾರೆ. ಅಥವಾ ಏನೋ ದೈಹಿಕವಾಗೋ ಮತ್ತೊಂದು ಇನ್ನೊಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಏನೋ ಒಂದು ಚಿಕಿತ್ಸೆ ಬರುತ್ತೆ, ಅದಕ್ಕೂ ಬೇಕಾದ ಸೌಲಭ್ಯ ಬಂದಿದೆ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ, ಅದ್ರ ಬಗ್ಗೆ ನಮಗೆ ತುಂಬಾ ತುಂಬಾ ಗ್ರ್ಯಾಟಿಟ್ಯೂಡ್ ಇದೆ. ಆದರೆ ನಮ್ಮ ಮನಸ್ಸಿಗೆ ಆಗ್ತಾ ಇರೋ ಏರಿಳಿತಗಳು ನಮ್ಮ ಭಾವನೆಯಲ್ಲಿ ಅಥವಾ ನಮ್ಮದೇ ಬಿಹೇವಿಯರ್ ಅಲ್ಲಿ ಅಥವಾ ನಮ್ಮ ಆಲೋಚನೆಯಲ್ಲಿ, ನಾವು ನಡ್ಕೊಳ್ಳೋ ರೀತಿಯಲ್ಲಿ ಅಥವಾ ಸಮಾಜದಿಂದ ಬರ್ತಾ ಇರೋ ಆಘಾತವನ್ನ ಬೇರ್ ಮಾಡೋ ರೀತಿಯಲ್ಲಿ ಯಾವ ರೀತಿ ಏರಿಳಿತಗಳನ್ನ ನಾವು ಸರಿತೂಗಿಸ್ಕೊಂಡು ಹೋಗಬೇಕು, ಅದು ನಮ್ಮ ಜೀವನದಲ್ಲಿ ಆಘಾತವನ್ನ ಮಾಡದೇ ಇರೋ ರೀತಿ ಅಥವಾ ಸುತ್ತಮುತ್ತನೂ ಅದನ್ನ ನಮ್ಮ ಫ್ಯಾಮಿಲಿಯಲ್ಲಾಗ್ಲಿ ಕೆಲಸದಲ್ಲಾಗ್ಲಿ ಅದನ್ನ ಪ್ರೊಜೆಕ್ಟ್ ಮಾಡದೇ ಇರೋ ರೀತಿ, ಸ್ಪಿಲ್ ಆಗದೆ ಇರೋ ರೀತಿ ಅನ್ನೋದ್ರ ಬಗ್ಗೆ ಯಾವುದೇ ಸೌಲಭ್ಯವನ್ನ ವೇಟ್ ಮಾಡೋಕ್ಕಿಂತ ನಾವು ನಮ್ಮನ್ನೇ ತಯಾರಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿದೆ. ಯಾಕೆಂದ್ರೆ ಈ ಥರದ ಏರಿಳಿತಗಳನ್ನ ನಾವು ಯಾರೋ ಒಬ್ರು ಕೇರ್ ಟೇಕರ್ ಅದನ್ನ ನೋಡ್ಕೊಳ್ತಾರೆ ಅಥವಾ ಮಾಡ್ಕೊಳ್ತಾರೆ ಅನ್ನೋದಕ್ಕಿಂತ, ಅಥವಾ ಇದು ಎಲ್ಲೋ ಲಕ್ಷಕ್ಕೊಬ್ರಿಗೆ ಸಾವಿರಾರು ಜನಕ್ಕೆ ಒಬ್ರಿಗೆ ಮಾತ್ರ ಈ ಥರದ ಒತ್ತಡಗಳು ಇರೋದು ಅಂತ ಅನ್ಕೊಳ್ಳೋದ್ರಿಂದ ಇದಕ್ಕೆ ಸೊಲ್ಯೂಷನ್ ಸಿಗಲ್ಲ. ಯಾಕೆಂದ್ರೆ ಮನಸ್ಸನ್ನ ಹ್ಯಾಂಡಲ್ ಮಾಡೋ ರೀತಿ, ಭಾವನೆಗಳಲ್ಲಿ ಏರುಪೇರಾಗೋದನ್ನ ಸರಿಪಡಿಸೋ ರೀತಿ ಒಂದೊಂದು ಮನೆಯಲ್ಲೂ, ಇನ್ಫ್ಯಾಕ್ಟ್ ಒಬ್ಬೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲೂ ನೆಲೆಯಾಗಿರುವಂತಹ ಒಂದು ಸಂಘರ್ಷನೇ ಸರಿ. ಸೊ ತುಂಬಾ ಜನ ದೈಹಿಕ ಕಾಯಿಲೆಗೋ ಅಥವಾ ನಿಗೂಢವಾದ ಯಾವುದೋ ಸಮಸ್ಯೆಗೆ ಒಳಗಾದಾಗ ರೂಟ್ ಕಾಸ್ ಏನು, ಇದರ ಮೂಲ ಏನು, ಯಾಕೆ ಯಾಕೆ ನಾನೇ ಇದಕ್ಕೆ ಸಫರ್ ಆಗ್ತಾ ಇದ್ದೀನಿ, ಎಲ್ಲ ಬಿಟ್ಟು ನಾನೇ ಯಾಕೆ ವಿಕ್ಟಿಮ್ ಆಗ್ತಾ ಇದ್ದೀನಿ ಅಂತ ರೂಟ್ ಕಾಸ್ ಕಂಡುಹಿಡಿಬೇಕು ಅಂತ ತುಂಬಾ ಒದ್ದಾಡ್ತಾರೆ. ಅದರಲ್ಲಿ ತುಂಬಾ ವಿಚಾರಗಳಿದೆ. ಆದ್ರೆ ಒಂದು ಸ್ಪೆಸಿಫಿಕ್ ಸಂಗತಿಯನ್ನ ನಾನಿವತ್ತು ಹೇಳಲೇಬೇಕು. ನನ್ನ ಸ್ನೇಹಿತರೊಬ್ರು ಬೆಳಗ್ಗೆನೆ ಫೋನ್ ಮಾಡಿ, ನಮ್ಮ ಮನೆ ಹತ್ರ ಇರೋರು ಚಿಕ್ಕ ಹುಡುಗಿ, 10ನೇ ಕ್ಲಾಸ್ ಈಗ ತಾನೇ ಮುಗಿಸ್ತಾ ಇರೋ ಹುಡುಗಿ, ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ, ಏನೋ ತಿಂಡಿ ವಿಚಾರಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಟ್ಲು ಅಂತ ಹೇಳಿದ್ರು. ಅಂದ್ರೆ ಸೂಸೈಡ್ ಅನ್ನೋ ವಿಚಾರ ಅಷ್ಟು ಚಿಕ್ಕ ಮನಸ್ಸಿಗೆ ಬಂತ, ಅಥವಾ ಅಷ್ಟೊಂದು ಸೂಕ್ಷ್ಮತೆ ಎಲ್ಲಿಂದ ಉದ್ಭವ ಆಯ್ತು, ಅಯ್ಯೋ ಈ ತರ ನಡೆದು ಹೋಗ್ತಾ ಇದೆಯಾ, ಇದನ್ನ ಯಾರು ಕೇಳೋರಿಲ್ವಾ, ಇದಕ್ಕೆ ಪರಿಹಾರ ಇಲ್ವಾ, ಈ ತರ ಸಾವಿರಾರು ಪ್ರಶ್ನೆ ನಮ್ ಎಲ್ಲರ ಮನಸ್ಸಲ್ಲೂ ಉದ್ಭವ ಆಗುತ್ತೆ. ಇವತ್ತು ನಮ್ಮ ಮನಸ್ಸಿನಲ್ಲೂ ನಮ್ಮ ಮನೆಗಳಲ್ಲೂ ಈ ಥರದ್ದು ಏನಾದ್ರೂ ಆಗೋಗ್ತಾ ಇದೆಯಾ, ಅದು ಯಾವ ರೀತಿ ಎಲ್ಲ ಇಂಪ್ಯಾಕ್ಟ್ ಆಗಬಹುದು ಅಂತ ಕೆಲವೊಂದು ಪಾಯಿಂಟ್ಸ್ ಅನ್ನ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಕ್ಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಮನುಷ್ಯನ ಮನಸ್ಸು ಒಂದು ಸಾಗರದಂತೆ, ಒಂದು ದೊಡ್ಡ ಓಷನ್ ಅದು. ಅದರಲ್ಲಿ ಎಲ್ಲಾ ವಿಚಾರವನ್ನು ನಾವು ಎನ್ಕಂಪಾಸ್ ಮಾಡಿ ಚರ್ಚೆ ಮಾಡೋಕೆ ಸಾಧ್ಯ ಆಗಲ್ಲ. ಆದ್ರೆ ಯಾವುದು ತುಂಬಾ ಫ್ರೀಕ್ವೆಂಟ್ ಆಗಿ ಹೈಲೈಟ್ ಆಗಿದೆಯೋ ಅದ್ರ ಬಗ್ಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಇನ್ನರ್ ಚೈಲ್ಡ್ ವೂಂಡ್ ಅಂತ ಆಧ್ಯಾತ್ಮಿಕವಾಗಿ ಆರೋಗ್ಯವನ್ನು ನೋಡುವ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡ್ತೀವಿ. ಇನ್ನರ್ ಚೈಲ್ಡ್ ವೂಂಡ್ ಅಂದ್ರೆ ನಮ್ ಎಲ್ಲರಲ್ಲೂ ನಾವು ಎಷ್ಟೇ ದೊಡ್ಡವರಾದ್ರೂ ಒಂದು ಪುಟಾಣಿ ಮಗು ಇದೆ. ಆದ್ರೆ ಎಷ್ಟೋ ಸಾರಿ ಇದು ಗಾಯಕ್ಕೆ ಒಳಗಾಗೋಗುತ್ತೆ, ಪೆಟ್ಟಿಗೆ ಒಳಗಾಗೋಗುತ್ತೆ. ಈ ಗಾಯ ನಾವು ಅಟೆಂಡ್ ಮಾಡದೇ ಇದ್ರೆ, ಅದಕ್ಕೆ ಮುಲಾಮ್ ಹಚ್ಚದೇ ಇದ್ರೆ, ಯಾರೋ ಬಂದು ಅದನ್ನ ಮಾಡೋಲ್ಲ. ಅದು ಪರಿವರ್ತನೆ ಆಗೋದು ಧನಾತ್ಮಕವಾಗೋ ಋಣಾತ್ಮಕವಾಗೋ ಅದನ್ನು ಯಾರು ಗೆಸ್ ಮಾಡೋಕ್ಕಾಗಲ್ಲ. 99% ಆಫ್ the time ಅದು ಋಣಾತ್ಮಕವಾಗಿ, ಆಘಾತವಾಗಿ, ಕಾಯಿಲೆಯಾಗಿ ಪರಿವರ್ತನೆ ಆಗೋಗುತ್ತೆ. ಸೊ ಇಲ್ಲಿ ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ನಾವು ಬಾಲ್ಯದಲ್ಲಿದ್ದಾಗ ನಮ್ಗೆ ಇವಾಗ ನಾನು ಹೇಳುವ ಪಾಯಿಂಟ್ಸ್ಗಳಲ್ಲಿ ಯಾವ್ದಾದ್ರೂ ಒಂದು ಅನುಭವಕ್ಕೆ ಬಂದಿರಬಹುದು, ಅಥವಾ ನಾವೇ ನಮ್ಮ ಮಕ್ಕಳಿಗೋ ನಮ್ಮ ಸುತ್ತಮುತ್ತ ಇರೋರ್ಗೋ ಈ ತರದೊಂದು ಕೆಟ್ಟ ವಾತಾವರಣವನ್ನ ಕೊಟ್ಟು ಕೂಡ ಮುಂದೆ ಅವರು ಈ ತರದೊಂದು ಕೆಟ್ಟ ಸಂಗತಿಯನ್ನು ಅನುಭವಿಸೋ ತರ ಎಲ್ಲೋ ನಾವೇ ಕಾರಣ ಆಗ್ತಾ ಇರಬಹುದು, ಸಮಾಜದ ರೀತಿಯಲ್ಲೋ ಅಥವಾ ಫ್ಯಾಮಿಲಿ ಮೆಂಬರ್ಸ್ ರೀತಿಯಲ್ಲೋ. ಸೊ ಕೆಲವೊಂದು ಉದಾಹರಣೆಯನ್ನ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಮನೇಲಿರೋರು ಪ್ರಮುಖವಾಗಿ ತಾಯಿ ಇನ್ನೊಬ್ಬರಿಗೆ ಶಾಪ ಹಾಕೋದು, ಅವ್ರು ಹಾಗಾಗೋಗ್ಲಿ ಹೀಗಾಗೋಗ್ಲಿ, ನಮ್ಗೆ ಹೀಗ್ ಮಾಡಿದ್ದಾರೆ, ಆ ಥರ ಆಗ್ಲಿ ಈ ಥರ ಆಗ್ಲಿ ಅಂತ. ಬಟ್ ಅವರು ದೊಡ್ಡವರಾದಾಗ ಆ ಮಗುಗೆ ಏನಾದ್ರೂ ಸಮಸ್ಯೆ ಆದಾಗ ಬಂದು ಹೇಳ್ತಾರೆ, ಹೌದು ನಾನು ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೆ, ಶಾಪ ಹಾಕ್ತಾ ಇದ್ದೆ, ನಂಗೆ ಹೊಟ್ಟೆ ಉರಿತಾ ಇತ್ತು, ಅನ್ಯಾಯ ಆಗಿದೆ ಅಂತ. ಆದ್ರೆ ನಾನು ಯಾವಾಗ್ಲೂ ನೀವು ಒಳ್ಳೇದ್ ಮಾಡಿ ಒಳ್ಳೇದ್ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೆ, ಅವ್ರು ಅದನ್ನ ಯಾಕೆ ಪಿಕ್ ಮಾಡ್ಕೊಂಡಿಲ್ಲ ಅಂತ ಕೇಳ್ತಾರೆ ಪೇರೆಂಟ್ಸ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ರೂಲ್. ಇಲ್ಲಿ ನಾವ್ ಏನು ಪಾಠ ಕಲ್ತ್ವಿ ಅನ್ನೋದ್ಕಿಂತ ಏನನ್ನ ಅಬ್ಸರ್ವ್ ಮಾಡ್ತಾ ಇದ್ವಿ ಅನ್ನೋದು ಬೇಗ ನಮ್ಮ ಸುಪ್ತ ಮನಸ್ಸಿಗೆ ನಾಟುತ್ತೆ, ನಾವು ಅದನ್ನೇ ಪ್ರೊಜೆಕ್ಟ್ ಮಾಡೋದು. ಸೊ ಇಲ್ಲಿ ಬೇರೆಯವ್ರಿಗೆ ಫ್ರೀಕ್ವೆಂಟ್ ಆಗಿ ಶಾಪ ಹಾಕೋದನ್ನ ಅಥವಾ ತುಂಬಾ ಫ್ರಸ್ಟ್ರೇಷನ್ ಫ್ರೀಕ್ವೆಂಟ್ ಆಗಿ ತೋರ್ಸೋದನ್ನ ನೋಡ್ತಾ ಇದ್ರೆ ಸಂಬಂಧಗಳ ಬಗ್ಗೆ ನಂಬಿಕೆ, ಪ್ರೀತಿಯ ಬಗ್ಗೆ ಇರುವ ಒಲವಿನ ಪ್ರಪೋರ್ಷನ್ ಆಗ್ಲಿ, ಅಥವಾ ಹೇಗೆ ನಾವು ಆ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು ಅನ್ನುವಂಥ ಒಂದು ಪಾಸಿಟಿವ್ ಸ್ಟ್ರೆಂತ್ ಆಗ್ಲಿ, ಎಲ್ಲ ಡ್ಯಾಮೇಜ್ ಆಗುತ್ತೆ. ಸೊಲ್ಯೂಷನ್ ಏನು? ಖಂಡಿತವಾಗಿಯೂ ಏನೋ ಒಂದು ಆಘಾತ ಆಗಿರುತ್ತೆ, ಏನೋ ಸಮಸ್ಯೆ ಆಗಿರುತ್ತೆ, ಅದನ್ನ ಅಬ್ಸರ್ವ್ ಮಾಡ್ತಿರ್ತೀರಾ, ಫ್ರಸ್ಟ್ರೇಷನ್ ಇರುತ್ತೆ. ಆದ್ರೆ ಆ ಸಿಚುವೇಶನ್ ಹ್ಯಾಂಡಲ್ ಮಾಡ್ತಾ ಇರೋ ಆ ಪುಟಾಣಿ ಮಗು ತಾನೇ ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ, ಅಥವಾ ಏನೋ ಅದಕ್ಕೆ ಅರ್ಥನೇ ಆಗಲ್ಲ ಅಂತ ಅನ್ಕೊಂಡು ನೆಗ್ಲೆಕ್ಟ್ ಮಾಡೋದಲ್ಲ, ಅದಕ್ಕೆ ಹೇಳ್ಕೊಡ್ಬೇಕು. ಅಥವಾ ಆ ಸಿಚುವೇಶನ್ ಆದ್ಮೇಲೆ ನೋಡು ಈ ತರ ಆಯ್ತು, ಹೀಗಾಯ್ತು, ಆದ್ರಿಂದ ಹೀಗಿದೆ, ಇದನ್ನ ಈ ರೀತಿ ಕ್ಷಮಿಸ್ಬೋದಾ, ಅಥವಾ ನಾವು ಧೈರ್ಯದಿಂದ ಅದನ್ನ ಎದುರಿಸ್ಬೇಕಾ, ಅಥವಾ ನ್ಯಾಯಕ್ಕೆ ನಿಲ್ಬೇಕಾ ಅಂತ ಅದಕ್ಕೆ ಮನದಟ್ಟಾಗೋ ತರ ಪಾಸಿಟಿವ್ ಆಗಿ ಹೇಳ್ಬೇಕು ಹೊರತು ನೀವು ಅದನ್ನೇ ನ್ಯಾಗ್ ಮಾಡ್ತಾ ಡ್ರ್ಯಾಗ್ ಮಾಡ್ತಾ ಇದ್ರೆ ಮುಂದೆ ಅದು ಆಘಾತ ಆಗತ್ತೆ ಹೊರತು ಯಾವುದೇ ರೀತಿ ಪರಿಹಾರ ಆಗೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲೂ ನಾವು ಚಿಕ್ಕವರಾದಾಗ ಈ ತರದ ವಾತಾವರಣವನ್ನು ಎದುರಿಸಿದ್ರೆ ನಮಗೂ ಇದು ಕಂಡು ಬಂದಿರುತ್ತೆ, ಅಥವಾ ಬೇರೆ ಯಾವುದೋ ರೀತಿಯಲ್ಲಿ ಸಮಸ್ಯೆ ರೀತಿ ಬಂದಿರುತ್ತೆ. ಏನ್ ಸಮಸ್ಯೆ ಆಗಿರಬಹುದು? ನಾನು ಇನ್ನೂ ಉದಾಹರಣೆಗಳನ್ನ ಹೇಳ್ತಾ ಹೋಗ್ತೀನಿ.
ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಅಂಡ್ 30 ವರ್ಷಕ್ಕೋ 40 ವರ್ಷಕ್ಕೋ ಸಮಸ್ಯೆ ಬಂದಾಗ ಸಮಸ್ಯೆ ನಿಮ್ಗೆ ಹೋದ್ವಾರ ಏನಾಗಿತ್ತು, ನಿನ್ನೆ ಏನಾಗಿತ್ತು ಅಂತಲ್ಲ, ನೀವು ಬಾಲ್ಯದಲ್ಲಿದ್ದಾಗ ಅದು 30 ವರ್ಷ ಹಳೆ ವಿಚಾರ ಆದ್ರೂ ಏನಾಗಿತ್ತು ಅನ್ನೋದು ಖಂಡಿತವಾಗಿಯೂ ಇಂಪ್ಯಾಕ್ಟ್ ಮಾಡುತ್ತೆ. ಬಟ್ ನಾವ್ ಅನ್ಕೊಳ್ತೀವಿ ನಿನ್ನೆ ಏನ್ ತಿಂದೆ, ಹೋದ್ವಾರ ಏನಾದ್ರೂ ಆಯ್ತಾ ಅಂತ. ನೋ, ನಮ್ಮ ಸುಪ್ತ ಮನಸ್ಸಿನಲ್ಲಿ, ಆಳವಾದ ಮನಸ್ಸಿನ ಸ್ಥಿತಿಯಲ್ಲಿ ಇದು ಎಷ್ಟೇ ವರ್ಷ ಆದ್ರೂ ಅದನ್ನ ಮತ್ತೆ ರೀಅಟೆಂಡ್ ಮಾಡೋವರೆಗೂ ಉಳಿಯುತ್ತೆ. ಹೇಗೆ ನಾನು ಕೊನೆ ಭಾಗದಲ್ಲಿ ಹೇಳ್ತೀನಿ, ಇನ್ನೂ ಕೆಲವು ಉದಾಹರಣೆಗಳನ್ನ ನೋಡೋಣ. ಎರಡನೇದು, ಪ್ರಮುಖವಾಗಿ ತಂದೆ ಆದವರು ಡಿಸ್ರೆಸ್ಪೆಕ್ಟ್ ತೋರಿಸೋದು ಹೆಂಡತಿಗೆ. ಅಂದ್ರೆ ತಾಯಿಯನ್ನ ದೇವರ ರೀತಿ ನೋಡುವಂತಹ ಆ ಮಗು ಯಾವಾಗ್ಲೂ ಅಮ್ಮ ಅಂದ್ರೆ ಗ್ರೇಟ್, ಅಂದ್ರೆ ದೇವರೇ ಅಂತ ನೋಡ್ಬೇಕಾದ್ರೆ, ಓ ನಿನ್ಗೇನು ಬರಲ್ಲ, ನೀನ್ ಪೆದ್ದಿ, ನೀನೊಂದು ಅನ್ಎಜುಕೇಟೆಡ್, ನಿನ್ನನ್ ಯಾಕೆ ನಾನು ಕಟ್ಕೊಂಡೆ, ನೀನ್ ನೋಡಕ್ ಹೇಗಿದ್ಯಾ ನೋಡು, ಅಯ್ಯೋ ನೀನು ನೋಡು ಹೇಗಿದ್ಯಾ, ಅವ್ರು ನೋಡು ಹೇಗಿದ್ದಾರೆ ಅಂತ ಈ ತರ ಮಾತಾಡೋದ್ರಿಂದ ಕೂಡ ಅದಕ್ಕೆ ಕೇವಲ ಒಂದು ಜೆಂಡರ್ ಬಯಾಸ್ ಆಗೋದಷ್ಟೇ ಅಲ್ಲ, ಎಷ್ಟೋ ಮನೆಯಲ್ಲಿ ಓ ನೀನು ಹುಡುಗಿ, ಓ ನೀನು ಹುಡುಗ ಆ ಥರ ಬಯಾಸ್ ಮಾಡೋದ್ರಿಂದಾನೂ ಅಥವಾ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡೋದ್ರಿಂದಾನೂ ಒಂದು ನೆಗೆಟಿವ್ ಆಗಿ ತನ್ನ ಮೇಲೆ ಇಂಪ್ಯಾಕ್ಟ್ ಆಗಿ ಕಾನ್ಫಿಡೆನ್ಸ್ ಹೋಗ್ಬೋದು. ಎರಡನೇದು, ಬೆಳೀತಾ ಬೆಳೀತಾ ಅದು ಸಮಾಜದಲ್ಲಿ ತನ್ನ ಕಾನ್ಫಿಡೆನ್ಸ್ನ ಗ್ಯಾದರ್ ಮಾಡದೇ ಇದ್ರೆ ಹೇಗೆ ಏರಿಳಿತಗಳನ್ನ ಎದುರಿಸುತ್ತೆ, ಅಥವಾ ತಾನೂ ಕೂಡ ಬೇರೆಯವ್ರನ್ನ ಹೇಗೆ ರೆಸ್ಪೆಕ್ಟ್ ಮಾಡುತ್ತೆ, ಬೇರೆ ಜೆಂಡರ್ನ ಯಾವ ರೀತಿ ರೆಸ್ಪೆಕ್ಟ್ ಮಾಡಕ್ ಆಗತ್ತೆ ಆಗಲ್ಲ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಗಮನಿಸಲೇಬೇಕು.
Yeah. Though they might go right into that, eh?
ಸಣ್ಣ ಪದಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ, ತುಂಬಾ ದೊಡ್ಡ ಪ್ರಮಾಣದಲ್ಲಿ ನೆಗೆಟಿವ್ ಟಾಕಿಂಗ್, ನಿನ್ ಕೈಲಿ ಆಗಲ್ಲ, ಇದಾಗಲ್ಲ, ನಮ್ಮ ಹಣೆ ಬರನೇ ಇಷ್ಟು, ಇದು ಇದೇ ತರ, ಅಯ್ಯೋ ನಮ್ಮ ಕಂಟ್ರಿ ಹೀಗೆ, ನಮ್ಮ ಸಮಾಜ ಹೀಗೆ, ಒಟ್ಟಿನಲ್ಲಿ ಅವ್ರಿಗೆ ಧನಾತ್ಮಕ ಆಲೋಚನೆ ಇರಲ್ಲ. ಬಟ್ ಆ ಕಾನ್ವರ್ಸೇಷನ್ ಮಾಡಿ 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 ಆ ನೆಗೆಟಿವ್ ಆಗೇ ಎಲ್ಲವನ್ನೂ ತಗೊಳ್ಳುವ ರೀತಿಯಲ್ಲಿ ಡೀಪ್ ಡೌನ್ the mind ಅದು ಲಾಕ್ ಆಗೋಗುತ್ತೆ. ಫ್ಯೂಚರಲ್ಲಿ ನೀವು ನಾನು ಎಲ್ಲಾ ಸೌಲಭ್ಯ ಕೊಟ್ಟಿದ್ದೀನಿ ನನ್ನ ಮಕ್ಕಳಿಗೆ, ಅಯ್ಯೋ ಎಲ್ಲಾ ಆಸ್ತಿ ಬರೆದಿಟ್ಟಿದ್ದೀನಿ, ಇವ್ರಿಗೇನ್ ಬಂದಿದೆ ದಾಡಿ ಅಂತ ಹೇಳಿದ್ರು ಆಲೋಚನೆಯನ್ನೇ ಸಾಫ್ಟ್ವೇರ್ನೇ ಹಾಳು ಮಾಡಿರೋದ್ರಿಂದ ಅದು ಹೇಗೆ ಇರುವ ಸೌಲಭ್ಯವನ್ನ ತನ್ನ ಏಳಿಗೆಗೆ ಉಪಯೋಗಿಸ್ಕೊಳಕ್ ಆಗತ್ತೆ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ಆದ್ರಿಂದ ಸೊಲ್ಯೂಷನ್ ಏನು? ದಯವಿಟ್ಟು ಸ್ವಲ್ಪ ಆಪ್ಟಿಮಿಸ್ಟಿಕ್ ಅಪ್ರೋಚ್ ಅಳವಡಿಸ್ಕೊಳ್ಳಿ ಮತ್ತು ಹೇಳುವ ಒಂದು ಕ್ರಿಯೆಯನ್ನು ಮಾಡಿ. ಅಂಡ್ ನೀವು ಇದನ್ನ ಅನುಭವಿಸಿದ್ರೆ ನೀವು ಅದನ್ನ ರೂಢಿಸ್ಕೊಳ್ಬೇಕಾಗತ್ತೆ, ಪಾಸಿಟಿವ್ ಅಪ್ರೋಚ್. ಇನ್ನು ನೆಕ್ಸ್ಟ್ ಸೆಲ್ಫ್ ಸಿಂಪತಿ. ತುಂಬಾ ಜನ ಮನೇಲಿ ಮಾಡ್ತಾರೆ, ಹೆಚ್ಚು ಹೆಣ್ಮಕ್ಳು ಮಾಡೋದನ್ನ ಗಮನಿಸಿದೀವಿ.
ಅಯ್ಯೋ ನಾನು ನೋಡು, ನನ್ನ ಕರ್ಮ ಇದು, ನನ್ನ ಹಣೆ ಬರ, ನಾನು ಇಲ್ಲಿ ಸಿಕ್ಕಾಕೊಂಡೆ, ನಂಗೆ ಹೀಗಾಯ್ತು, ಅಯ್ಯೋ ನನಗೆ ಈ ಥರದೊಂದು ಸಮಸ್ಯೆ ಆಯಿತು, ನನಗೆ ಆ ಥರ ಕರ್ಮ ಇದೆ, ಈ ಥರ ತನ್ನ ಬಗ್ಗೆ ತಾನು ತುಂಬ ಸಿಂಪಥೆಟಿಕ್ ಹೇಳ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕರೆದು ನೋಡು ನಿಂಗೆ ಗೊತ್ತಾ ಮಮ್ಮಿ ಎಷ್ಟು ತೊಂದರೆ ಆಗ್ತಾ ಇದೆ, ಅಪ್ಪನಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಸಿಂಪತಿ ಕ್ರಿಯೇಟ್ ಮಾಡ್ತಾರೆ. ಹಾಗಾದ್ರೆ ನಮ್ಮ ಕಷ್ಟದ ಬಗ್ಗೆ ಹೇಳ್ಬಾರ್ದಾ? ಖಂಡಿತವಾಗಿಯೂ ಹೇಳಿ. ಹೇಗೆ? ಈಗ ನಾವು ಹಿಸ್ಟ್ರಿಯಲ್ಲಿ ಮೈಥಾಲಜಿಲಿ ಒಂದು ಕತೆ ಹೇಳಬೇಕಾದ್ರೆ ಖಂಡಿತವಾಗಿಯೂ ರಾಮನಿಗೆ ಕಷ್ಟ ಆಯಿತು, ಸತ್ಯ ಹರಿಶ್ಚಂದ್ರನಿಗೆ ಕಷ್ಟ ಆಯಿತು, ಕೃಷ್ಣನಿಗೆ ಕಷ್ಟ ಆಯಿತು, ಪಾಂಡವರಿಗೆ ಕಷ್ಟ ಆಯಿತು. ಆದರೆ ಅದರ ಕನ್ಕ್ಲೂಷನ್ ನಾವು ಇನ್ಸ್ಪಿರೇಷನಲ್ ಆಗಿ ಹೇಳ್ತೀವಿ. ಧರ್ಮೋ ರಕ್ಷತಿ ರಕ್ಷತಃ ಅಂತ ಹೇಳ್ತೀವಿ, ಸತ್ಯ ಮಾರ್ಗವನ್ನು ಹಿಡಿಬೇಕು ಅಂತ ಹೇಳ್ತೀವಿ, ನಮ್ಮ ರೈಟ್ಸಿಗೆ ನಾವು ನಿಲ್ಲಬೇಕು ಅಂತ ಹೇಳ್ತೀವಿ, ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೊ ಅಂದ್ರೆ ಒಂದು ಮಾರಲ್ ಹೇಳ್ತೀವಿ. ಸೊ ನಿಮ್ ಕತೆಗೆ ಮಾರಲ್ಲೇ ಇಲ್ಲದೆ ಬರೀ ಗೋಳನ್ನೇ ಹೇಳ್ತಾ ಇದ್ರೆ ಜೀವನದ ಬಗ್ಗೆ ಇರೋ ಉತ್ಸಾಹನೇ ನಾಶ ಆಗೋಗುತ್ತೆ. ಅಂದ್ರೆ ಅಯ್ಯೋ ನಾನು ಬದುಕಿರೋದೇ ದಂಡ, ಇನ್ನೇನು ಜಾಯ್ ಇಲ್ಲ, ಸಮಾಜ ಹೀಗೆ. ಅವ್ರಿಗೆ ಎಷ್ಟೇ ನೀವು ಮೋಟಿವೇಟ್ ಮಾಡೋಕ್ಕೆ ಟ್ರೈ ಮಾಡಿ ದೊಡ್ಡವರಾದ್ಮೇಲೆ ಅವ್ರು ಸೆಲ್ಫ್ ಮೋಟಿವೇಶನ್ ತಗೊಳ್ಳೋದು ಇಲ್ಲ, ಜೀವನವನ್ನು ಉತ್ಸಾಹದಿಂದ ನೋಡೋದು ಇಲ್ಲ, ತುಂಬಾ ಬೇಗ ಜಿಗುಪ್ಸೆಗೆ ಒಳಗಾಗ್ತಾರೆ. ಆದ್ರಿಂದ ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋ ರೀತಿಯಲ್ಲಿ ನೀತಿ ಪಾಠ ಏನಾದ್ರೂ ಇದೆಯಾ, ಅವ್ರು ಕಲಿಯೋ ಮೌಲ್ಯಗಳೇನಾದ್ರೂ ಇದೆಯಾ, ಆ ನಿಟ್ಟಿನಲ್ಲಿ ನೋಡಿ ಹೊರತು ಕೇವಲ ಸಿಂಪತಿ, ಒಂದು ಸಲೂನಲ್ಲಿ ಹೋಗಿ ಒಂದು ಹೆಡ್ ಮಸಾಜ್ ಮಾಡೋ ಥರ, ಆ ಹೆಡ್ ಮಸಾಜ್ ಆ ಕ್ಷಣಕ್ಕೆ ತುಂಬಾ ಹಾಯ್ ಅನ್ಸುತ್ತೆ, ಬಟ್ ಅದನ್ನು ಮಾಡಿಸ್ಕೊಂಡೇ ಕುತ್ಕೊಳ್ಳೋಕೆ ಆಗೋದಿಲ್ಲ, ಅದರಿಂದ ಉಪಯೋಗನೂ ಆಗೋದಿಲ್ಲ. ಆ ಥರನೇ. ಇನ್ನು ನೆಕ್ಸ್ಟ್ ಹ್ಯಾಬಿಟ್ಸ್ ತುಂಬಾ ಇಂಪಾರ್ಟೆಂಟ್. ಈಗ ಏನು ಒಳ್ಳೆ ಹ್ಯಾಬಿಟ್ ಇಲ್ಲ, ಎಲ್ಲ ಕೆಟ್ಟ ಹ್ಯಾಬಿಟ್ ಕಲ್ತ್ಬಿಟ್ಟಿದ್ದಾನೆ, ಏನು ಒಂದು ಒಳ್ಳೇದು ಕ್ರಿಯೇಟಿವಿಟಿ ಇಲ್ಲ, ಹಾಗೆ ಹೀಗೆ ಅಂತ ತಂದೆ ತಾಯಿ ಬಂದು ಬೈತಾರೆ. ನಿಮಗೇನೇನು ಹ್ಯಾಬಿಟ್ಸ್ ಇದೆ, ನೀವೇನೇನು ಮಾಡ್ತೀರಾ ಅಂದ್ರೆ ಆಫೀಸಿಂದ ಸುಸ್ತಾಗಿ ಬಂದಿರ್ತೀನಿ, ಟಿವಿ ನೋಡ್ತಾ ಇರ್ತೀನಿ, ನನ್ನ ಮೊಬೈಲಲ್ಲಿ ತುಂಬಾ ಇರುತ್ತೆ, ಇಮೇಲ್ ತುಂಬಾ ಇರುತ್ತೆ ಇತ್ಯಾದಿ, ನನ್ನ ಮನೆ ಕೆಲಸನೇ ಇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮಗುಗೆ ಒಳ್ಳೆ ಹ್ಯಾಬಿಟ್ ಬರಬೇಕು ಅಂದ್ರೆ ನೀವು ಒಳ್ಳೆ ಹ್ಯಾಬಿಟನ್ನು ಯಾವುದು ಡೆವಲಪ್ ಮಾಡ್ಕೊಂಡಿದ್ದೀರಾ ಅನ್ನೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ, ಅದನ್ನು ಕೊಡೋಕ್ಕೂ ಇಷ್ಟ ಇರಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಕೇಳಿರ್ತೀವಿ, ಓ ಇವ್ರು ತುಂಬಾ ದೊಡ್ಡ ಸಿಂಗರು, ಅವ್ರ ತಂದೆನೂ ಸಿಂಗರ್ ಆಗಿದ್ರು, ಓ ಇವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ, ಅವ್ರ ತಂದೆ ತಾಯಿ ಕೂಡ ಅದೇ ತರ ಮಾಡ್ತಾ ಇದ್ರು, ಇವ್ರು ಈ ವಾದ್ಯನ ಚೆನ್ನಾಗಿ ನುಡಿಸ್ತಾರೆ, ಅವ್ರ ಮನೆಯಲ್ಲಿ ಇವರು ಅವ್ರ ತಾತನೋ ಅಜ್ಜಿನೋ ಅಪ್ಪನೋ ಅಮ್ಮನೋ ಮಾಡ್ತಾ ಇದ್ರು ಅಂತ. ಅಂದ್ರೆ ಅದು ಅಬ್ಸರ್ವ್ ಮಾಡ್ತಾ ಯಾವ ತರ ನಾವು ನಮ್ಮ ಟೈಮನ್ನ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ತಾ ಇದೀವಿ ಅನ್ನೋದನ್ನ ನೋಡ್ತಾ ಒಂದು ಏಳಿಗೆಯ ಕಡೆ ಹೋಗತ್ತೆ ಹೊರತು ನೀವು ನಾನೆಲ್ಲ ಹೀಗೆ ಮಾಡ್ತೀನಿ ಕೆಟ್ಟ ಕೆಟ್ಟದಾಗಿ, ನೀನ್ ಮಾತ್ರ ಸರಿಯಾಗ್ಬಿಡು, ನಾನು ಮನೆಗೆ ಬಂದು ಕುಡಿತೀನಿ, ಬಟ್ ನೀನ್ ಮಾತ್ರ ಒಳ್ಳೆ ಹ್ಯಾಬಿಟ್ ಡೆವಲಪ್ ಮಾಡ್ಕೋ, ಅದು ಸಾಧ್ಯ ಆಗತ್ತಾ? ಅಂಡ್ ನಮ್ಮ ಮನೆಯಲ್ಲಿ ನಾವು ಚಿಕ್ಕವರಿದ್ದಾಗ ಈ ತರ ಬ್ಯಾಡ್ ಹ್ಯಾಬಿಟ್ಸ್ನೆಲ್ಲ ರೂಢಿ ಮಾಡ್ಕೊಂಡಿರೋ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ನಾವು ಅದನ್ನ ಹೇಗೆ ಗೆದ್ದು ನಿಲ್ಬೇಕು ಅನ್ನೋದು ಖಂಡಿತವಾಗಿಯೂ ನಾವೇ ಮಾಡ್ಬೇಕಾಗಿರುವಂತಹ ಒಂದು ಯುದ್ಧ, ಅದನ್ನ ಗೆಲ್ಬೇಕಾಗಿರೋದಕ್ಕೆ ನಾವೇ ಮಾಡ್ಕೊಳ್ಬೇಕಾಗಿರೋ ಒಂದು ತಯಾರಿ. ಸೊ ಹ್ಯಾಬಿಟ್ಸ್ ಡೆಫಿನೆಟ್ಲಿ ತುಂಬಾ ಇಂಪಾರ್ಟೆಂಟು. ಎಷ್ಟೇ ವಯಸ್ಸಾಗಿದ್ರು ನಿಮ್ಗೆ ಮಗು ಮುಂದೆ ಯಾವ್ದಾದ್ರೂ ಒಂದು ಒಳ್ಳೆ ಹ್ಯಾಬಿಟ್ ಅನ್ನ ನೀವು ಡೆವಲಪ್ ಮಾಡ್ಕೊಳ್ತಾ ಇದ್ದೀರಾ ಇರ್ರೆಸ್ಪೆಕ್ಟ್ ಆಫ್ ಏಜ್ ಅಂತ ತೋರಿಸೋದು ತುಂಬಾ ತುಂಬಾ ಮುಖ್ಯ ಆಗುತ್ತೆ. ಇನ್ನು ನೆಕ್ಸ್ಟ್ ಇದು ತುಂಬಾ ತುಂಬಾ ಇಂಪಾರ್ಟೆಂಟ್, ಥ್ರೆಟನ್ ಮಾಡೋದು. ಅಂದ್ರೆ ಜಗಳ ಮಾಡ್ತಾ ಮಾಡ್ತಾ ಆ ಹೀಟಲ್ಲಿ ಅಲ್ಲಿ ಮುಂದೆ ಮಗು ಇದೆ ಅಂತಾನೂ ನೋಡಿದೆ, ನಾನು ಸತ್ತೋಗ್ತೀನಿ ನೋಡು, ನಾನು ಇನ್ನೇನು ನೇಣಾಕೊಂಡ್ಬಿಡ್ತೀನಿ, ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ, ನೀನು ಯಾವತ್ತೂ ನಿನ್ನ ಮುಖ ನೋಡಲ್ಲ, ನಿನಗೆ ಈಗಲೇ ಡಿವೋರ್ಸ್ ಕೊಟ್ಬಿಡ್ತೀನಿ, ನಾನು ಫಾರಿನ್ಗೆ ಎಲೋಪ್ ಆಗ್ಬಿಡ್ತೀನಿ, ಈ ಥರ ಹೇಳಿದಾಗ ನಿಮ್ಗೆ ಅನ್ನಿಸ್ಬೋದು, ಓ ನಾನು ತಮಾಷೆಗೆ ಹೇಳಿದೆ, ನಾನೇ ನಿಜವಾಗ್ಲೂ ಬಿಟ್ಬಿಡ್ತೀನಾ, 10 ವರ್ಷದಿಂದ ಜೊತೆಲಿದ್ದೀನಿ ಅಂತ ಹೇಳ್ತಾರೆ. ಆದರೆ ಅಲ್ಲಿರೋ ಮುಗ್ಧ ಮನಸ್ಸಿಗೆ 5 ವರ್ಷ, 10 ವರ್ಷ, 12 ವರ್ಷ ಮಗುಗೆ ನೀವು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಅರ್ಥ ಮಾಡ್ಕೊಳ್ಳೋ ಅಷ್ಟು ಮೆಚುರಿಟಿ ಬಂದ್ಬಿಟ್ಟಿರುತ್ತಾ?
ಆಮೇಲೆ ಹೇಳ್ತಾರೆ ಇಲ್ಲ ಇಲ್ಲ ಆಮೇಲೆ ಜೊತೆಲೇ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿರುತ್ತೆ ಅಂತ. ಹೇಗಾಗಿರುತ್ತೆ ಅಲ್ಲಿ ಆಗಿರೋ ಡ್ಯಾಮೇಜ್ಗೆ? ಅಂದ್ರೆ ನಮ್ಗೆ ಯಾವುದೋ ಒಂದು ರೋಡಲ್ಲಿ ಒಂದಿನ ಆಕ್ಸಿಡೆಂಟ್ ಆದ್ರೆ ನೀವು ನೆಕ್ಸ್ಟ್ ಗಾಡೀಲಿ ಹೋಗೋದು ಬೇಡ, ನೀವು ನಡ್ಕೊಂಡು ಸುಮ್ಮನೆ ಆ ರೋಡಲ್ಲಿ ಹೋದ್ರೂ ಮೈಯೆಲ್ಲ ಜುಮ್ ಅನ್ನುತ್ತೆ. ಅಂದ್ರೆ ಅದು ಆ ಅನುಭವದಲ್ಲಿ ಆದ ಇಂಪ್ಯಾಕ್ಟ್ ನಿಮ್ಮ ಮೆದುಳಿನ ಮೇಲೆ, ಮನಸ್ಸಿನ ಮೇಲೆ, ಸುಪ್ತ ಮನಸ್ಸಿನ ಮೇಲೆ. ಹಾಗಾದ್ರೆ ಆ ಮಗು ಮೇಲೆ ಏನಾಗಿರಬಹುದು? ಈ ತರ ನಮ್ಮ ಜೀವನದಲ್ಲೂ ಈ ತರ ಥ್ರೆಟನಿಂಗ್ ಸೆಂಟೆನ್ಸಸ್ಗಳನ್ನ ಆಡಿರುವಂತಹ ಫ್ಯಾಮಿಲಿ ಮೆಂಬರ್ಸ್ ಇಂದ ನಮ್ಮ ಮನಸ್ಸಿನ ಮೇಲೆ ಏನು ಆಘಾತ ಆಗಿರ್ಬೋದು ಯೋಚನೆ ಮಾಡಲೇಬೇಕು. ಸೊ ದಯವಿಟ್ಟು ಯಾರಿಗೋ ಹೆದರ್ಸಕ್ಕೆ ಅಥವಾ ಏನೋ ಮಾಡೋಕ್ಕೆ ಥ್ರೆಟನ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ದೇ ಲೈಫನ್ನ, ನಿಮ್ಮ ಕೆಟ್ಟದ್ ಮಾತಾಡೋದು, ಅದರಲ್ಲಿ ನ್ಯೂನ್ಯತೆಯನ್ನ ಅಥವಾ ನೆಗೆಟಿವ್ ಅನ್ನ ಪಿಕಪ್ ಮಾಡೋದಾಗಿರೋದ್ರಿಂದ ಪಾಪ ಹೇಗೆ ಇಮಿಡಿಯೇಟ್ ಆಗಿ over the night mind gratitude, appreciation, joy, celebration ಮಾಡೋಕ್ಕಾಗತ್ತೆ? ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಬಾಲ್ಯದಲ್ಲೂ ಇದಾಗಿರ್ಬೋದು, ಆ ನಿಟ್ಟಿನಲ್ಲೂ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಇನ್ನು ಎಷ್ಟೋ ಜನರ ಮನೆಯಲ್ಲಿ ಅಪ್ರಿಸಿಯೇಷನ್ನೇ ಸಿಗಲ್ಲ, ದೊಡ್ಡವರಿಂದ ಇರ್ಬೋದು, ಚಿಕ್ಕವರು ಆಗಿರ್ಬೋದು. ಅಂದ್ರೆ ಪ್ರತಿಯೊಂದು ಮಗುವಿಗೂ ಪ್ರತಿಯೊಂದು ವ್ಯಕ್ತಿಗೂ I should be seen, I should be appreciated ಅಂತ ಆಸೆ ಇರುತ್ತೆ. ಅಂದ್ರೆ ನಾವು ಏನೇ ಕೆಲಸ ಮಾಡಿದ್ರು ಅದು ಒಳಿತಾಗಿದ್ರೆ, ಒಳ್ಳೇದಾಗಿದ್ರೆ ಅದನ್ನು ಒಂದು 10 ಜನ ಒಳ್ಳೆ ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡ್ಲಿ, ಬೆನ್ ತಟ್ಲಿ ಅಂತ ಆಸೆ ಇರುತ್ತೆ. ಓ, ಮನ್ಸಲ್ಲಿ ಪ್ರೀತಿ ಇದೆ, ಗೊತ್ತಾಗಲ್ವಾ ಅವ್ರಿಗಷ್ಟು, ನಾವು ಮನ್ಸಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ ಅಂತ ಪಾಪ ಅದು 2 ಮಾರ್ಕ್ಸ್ ಹೆಚ್ಚಿಗೆ ತಗೊಂಡ್ರು ಅಪ್ರಿಷಿಯೇಟಿಗೆ ಡಿಸರ್ವಿಂಗು, ಅಥವಾ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಕಷ್ಟಪಟ್ಟು ಹೋಗಿದ್ರು ಡಿಸರ್ವಿಂಗು, ಅಥವಾ ಸಮಸ್ಯೆ ಇದ್ರೂ ಅಷ್ಟ್ರ ಮಟ್ಟಿಗೆ ಅದು ಪರ್ಫಾರ್ಮ್ ಮಾಡ್ತಾ ಇಲ್ಲ ತನ್ನ ಇದರಲ್ಲಿ, ಅದು ಅಪ್ರಿಷಿಯೇಟ್ ಮಾಡೋದಕ್ಕೆ ಅರ್ಹ ಆದದ್ದು. ಬಟ್ ಅದನ್ನ ಯಾವುದು ನೋಡದೆ ಇರ್ಲಿ ಇರ್ಲಿ ಹೊಗಳಿದ್ರೆ ಕೊಬ್ಬನ್ಬಿಡುತ್ತೆ ಅಂತ ಅಪ್ರಿಷಿಯೇಟೇ ಮಾಡದೆ ಅದನ್ನ ಅನ್ಸೀನ್ ಮಾಡೋ ರೀತಿಯಲ್ಲಿ ಮಾಡುವ ಎಷ್ಟೋ ಜನ ಇದ್ದಾರೆ. ಅಂದ್ರೆ ನಮ್ಗೆ ರೂಢಿ ಆಗೋಗಿದೆ, ಹೆಂಡತಿ ತಿಂಡಿ ಮಾಡಿದ್ರು ಅದಕ್ಕೆ thanks ಇಲ್ಲ, ಚೆನ್ನಾಗಿದೆ ಅಂತಾನೂ ಇಲ್ಲ, ಅಥವಾ ಹೇಗಿದೆ ಅಂತಾನೂ ಹೇಳೋಲ್ಲ. ಅದೆಲ್ಲ ಟೇಕನ್ ಫಾರ್ ಗ್ರಾಂಟೆಡ್. ಆದ್ರಿಂದ ಆ ಬೆಳೆಯುವ ಮಗುಗೂ ಸಿಗಲ್ಲ. ಅಥವಾ ನಮಗೆ ಚಿಕ್ಕ ವಯಸ್ಸಿಂದ ಅಪ್ರಿಸಿಯೇಷನ್ ಸಿಗದೆ ಇದ್ದಾಗ, ಅದನ್ನ ಇನ್ನೊಮ್ಮೆ ಹೇಳ್ತೀನಿ, ಇದೊಂದು ತುಂಬಾ ದೊಡ್ಡ ಸಬ್ಜೆಕ್ಟ್ ಇದು. ಬೇರೆಯವರಿಂದ ಅದನ್ನ ಅಟೆನ್ಷನ್ ಸೀಕಿಂಗ್ ರೀತಿ ಹೇಗೆ ಹೀರ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ, ಅದು ಕೂಡ ತುಂಬಾ ಆಘಾತಕರ ಪರ್ಸನಾಲಿಟಿಯಾಗಿ ಕನ್ವರ್ಟ್ ಆಗುತ್ತೆ. ಸೊಲ್ಯೂಷನ್, ದಯವಿಟ್ಟು ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳೋಕೆ ಮುಜುಗರ ಮಾಡಬೇಡಿ. ಅವ್ರ ಹಿಂದೆ ಇರೋ ಎಫರ್ಟ್ನ ಅಪ್ರಿಷಿಯೇಟ್ ಮಾಡಿ ಅವರ ಮೊರೆಲ್ನ ಬೂಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಇನ್ನು ತುಂಬಾ ಕೇಸಸಲ್ಲಿ ಇದು ನಿಮ್ಗೆ ಆಶ್ಚರ್ಯ ಅನ್ನಿಸ್ಬಹುದು, ಅಥವಾ ಹೇಗೆ ನೀವು ಹೇಳೋ ಥರ ಆಗ್ಬಿಡುತ್ತೆ ಅಂತ ಅನ್ನಿಸ್ಬಹುದು. ಬೇರೆ ಕಡೆ ಬೆಳೆದಾಗ ಮಕ್ಕಳು, ಅಂದ್ರೆ ತಂದೆ ತಾಯಿ ಯಾವುದೋ ಕಾರಣಕ್ಕೆ ಜೊತೆಲಿ ಇಟ್ಕೊಳಕ್ಕಾಗಲ್ಲ, ನಮ್ಮ ಊರಲ್ಲಿ ಸೌಲಭ್ಯ ಇಲ್ಲ ಅಂತ ಬೇರೆ ಎಲ್ಲೋ ಬೆಳೆಸಿರ್ತಾರೆ. ಹೌದು, ಅನಿವಾರ್ಯತೆ ಅರ್ಥ ಆಗುತ್ತೆ. ಆದ್ರೆ ಏನ್ ಮಾಡ್ತಾರೆ, ಅಲ್ಲಿದ್ಮೇಲೆ ಬಿಟ್ಟೇ ಬಿಡ್ತಾರೆ. ಆ ಮಗುಗೆ ಅಟ್ಲೀಸ್ಟ್ ಇಷ್ಟು ದಿನಕ್ಕೆ ಒಂದ್ಸತಿ ಬರ್ತೀನಿ ಅಂತ ಕಾನ್ಫಿಡೆನ್ಸ್ ಕೊಟ್ಟು ಖಂಡಿತವಾಗಿಯೂ ಹೋಗೋದು, ಅದರ ವಿಚಾರಗಳನ್ನು ತಿಳ್ಕೊಳ್ಳೋದು, ಕಷ್ಟ ಇದ್ದಾಗ ನೀನು ಇದನ್ನು ಹೇಗೆ ಫೇಸ್ ಮಾಡಬೇಕು, ಇದನ್ನು ಹೇಗೆ ನೀನು ಇಗ್ನೋರ್ ಮಾಡಬೇಕು, ಈ ಕ್ರಿಟಿಸಿಸಮ್ನ ಹೇಗೆ ನೀನು ತಗೊಳ್ಬೇಕು ಅಂತ ಟ್ರೈನ್ ಮಾಡೋದು, ಅಥವಾ ಒಂದು ಕಾನ್ಫಿಡೆನ್ಸ್ ಕೊಡೋದು. ಇವತ್ತು ಇಷ್ಟನೇ ತಾರೀಕು, ನೆಕ್ಸ್ಟ್ ಇಷ್ಟನೇ ತಾರೀಕು ಬರ್ತೀನಿ, ಇಲ್ಲಿ ಹೀಗೆ ಹೋಗೋಣ, ಈ ಥರ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಟ್ಲೀಸ್ಟ್ ಒಂದು ತಿಂಗಳಲ್ಲಾದ್ರೂ ಒಂದು ಪೂರ್ತಿ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಮಗು ಜೊತೆನೇ ಇದು ಟೈಮ್ ಸ್ಪೆಂಡ್ ಮಾಡೋದು. ಈ ಥರನೂ ಮಾಡಿದೆ, ತಗೊಂಬಂದು ಬಿಟ್ಟೆ ಆಗೋಯ್ತು, ಅಲ್ಲೇ ಇದಾರೋ ಚೆನ್ನಾಗಿ ನೋಡ್ಕೋತಾರೆ, ನನ್ಕಿಂತ ಚೆನ್ನಾಗಿ ನೋಡ್ಕೋತಾರೆ, ಅಲ್ಲಿ ಒಳ್ಳೆ ಸ್ಕೂಲ್ ಇದೆಯಲ್ಲ, ಆ ಥರ ಮಾಡೋದು. ಎಷ್ಟೋ ಜನ ಬರ್ತಾರೆ, ಅವ್ರಿಗೆ ತುಂಬಾ ಒಳ್ಳೆ ಸೌಲಭ್ಯ ಸಿಕ್ಕಿರುತ್ತೆ. ಆದ್ರೆ ಆ ಲ್ಯಾಕ್ ಇದೆಯಲ್ಲ, ಯಾವುದು ಒಂದು ಬಾಗಿಲು ತೆಗೆದ ತಕ್ಷಣ ಅಮ್ಮ ಅಂತ ತಬ್ಕೊಳ್ಳೋದು, ಅಥವಾ ಅಮ್ಮ ಏ ಹೇಗಿತ್ತು ನಿನ್ ದಿನ ಅಂತ ಆ ಕೂದಲನ್ನ ಮಗುದು ಸೆಟ್ ಮಾಡೋದು, ಅದನ್ನ ಕಾಂಪನ್ಸೇಟ್ ಮಾಡೋಕೆ ಸಾಧ್ಯ ಆಗತ್ತಾ? ಅದು ಯಾವುದೋ ಒಂದು ಫೆಸಿಲಿಟಿ ಅದ್ರ ಜಾಗ ತಗೊಂಡ್ಬಿಡತ್ತಾ? ನಾವು ಯೋಚನೆ ಮಾಡಲೇಬೇಕು. ಸೊಲ್ಯೂಷನ್ ಏನು? ಆದಷ್ಟು ಎಷ್ಟೇ ಕಷ್ಟದ ವಾತಾವರಣ ಇದ್ರು ನಿಮ್ ಜೊತೆಲೇ ನಿಮ್ಮ ಮಕ್ಕಳನ್ನ ಇಟ್ಕೊಳ್ಳಿ. ಆಗ್ಲೇ ಇಲ್ವಾ, ಸಾಧ್ಯನೇ ಆಗ್ಲಿಲ್ವಾ, ಅಟ್ಲೀಸ್ಟ್ ಒಂದು ಕಮಿಟ್ಮೆಂಟ್ ಕೊಡಿ, ಇಷ್ಟು ದಿನಕ್ಕೆ ಒಂದ್ಸತಿ ಈ ರೀತಿ, ಇಷ್ಟು ದಿನದಲ್ಲಿ ಒಂದ್ಸತಿ ನಾನು ನನ್ನ ಮಗು ಜೊತೆ ಕ್ವಾಲಿಟಿ ಅನ್ಡಿವೈಡೆಡ್ ಅಟೆನ್ಷನ್ ಅಂತ ಹೇಳ್ತೀವಿ, ಟೈಮ್ ಕೊಡೋಕೆ ಸಾಧ್ಯ ಮಾಡ್ಕೊಡ್ತೀನಿ ಅಂತ, ಮತ್ತೆ ಆ ಒಂದು ನಂಬಿಕೆಗೆ ಅರ್ಹರಾಗಿ ನಡ್ಕೊಳ್ಳಿ ಕೂಡ. ಇನ್ನು ಲೇಬರ್ ಅಂದ್ರೆ ಚೈಲ್ಡ್ ಲೇಬರ್ ಕ್ರೈಮ್ ಅಂತಾನೆ ನಾವು ಪನಿಷಬಲ್ ಒಫೆನ್ಸ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ, ಓಕೆ. ಆದ್ರೆ ಇಲ್ಲಿ ಒಂದು ನೆಗೆಟಿವ್ ಸೈಡು ಇದೆ. ನನ್ನ ಮಗು ಕೈಲಿ ನಾನು ಏನೂ ಕೆಲಸ ಮಾಡಿಸೋದಿಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಹೆಮ್ಮೆ ಪಡೋ ಅಂಥದ್ದು ಏನಿದೆ ನನಗೆ ಗೊತ್ತಿಲ್ಲ. ಹಾಗಂತ ವಿಪರೀತವಾಗಿ ಕೆಲಸ ಮಾಡಿಸೋದು ತಪ್ಪು. ಯಾಕಂದ್ರೆ ಅಷ್ಟು ಚಿಕ್ಕ ಮಗುಗೆ ಎಕ್ಸಾಸ್ಟ್ ಆಗೋ ಥರ ಮಾಡಿದ್ರೆ ಅದ್ರ ಬೆಳವಣಿಗೆಯಲ್ಲೂ ಏರುಪೇರಾಗುತ್ತೆ. ಆದ್ರೆ ಏನೋ ಮಾಡಿಸ್ದೆ ಅಂದ್ರೆ ನೀವು ಕಿಚನಲ್ಲಿ ಒಂದು 1% ಹೆಲ್ಪು ಮಾಡಿಸ್ದೆ, ನಿಮ್ಮ ಕೆಲಸದಲ್ಲಿ ನೋಡು ಇವತ್ತು ಡ್ಯಾಡಿ ಇದು ಗಾಡಿ ತೊಳೆಯೋಣ, ನಿಮ್ಮ ಹತ್ರ 10 ಜನ ಕೆಲಸದವ್ರು ಇರಬಹುದು, ಆದ್ರೆ ಒಂದು ರೆಸ್ಪಾನ್ಸಿಬಲ್ ಆಗಿ ಫ್ಯಾಮಿಲಿ ಶೇರಿಂಗ್ ಅಂಡ್ ಕೇರಿಂಗ್ ಅನ್ನೋ ನಿಟ್ಟಿನಲ್ಲಿ ನೀನು ಈ ಕೆಲಸ ಮಾಡು, ನಿಂದಿದು ಎವ್ರಿ ಸಂಡೇ ನೀನು ಇದನ್ನ ಮಾಡಬೇಕು, ಎವ್ರಿ ಫ್ರೈಡೆ ಅಮ್ಮ ಇದನ್ನ ಮಾಡಲ್ಲ, ಅಮ್ಮನ ಪರವಾಗಿ ನೀನು ಇದು ಮಾಡ್ಕೊಡ್ಬೇಕು, ಈ ಥರ ನೀವೇನೋ ಅಲೋಕೇಟ್ ಮಾಡ್ದೇನೆ ಏನೋ ಹೆಮ್ಮೆಯಲ್ಲಿ ನನ್ನ ಮಗು ಕೈಲಿ ಒಂದು ಸ್ಪೂನು ಎತ್ತಿಡ್ಸಲ್ಲ, ಯಾವ ಥರ ಇದು ನೀವು ಅವಾರ್ಡನ್ನು ತಗೊಳ್ತಾ ಇದ್ದೀರಾ ಗೊತ್ತಿಲ್ಲ. ಅದರಿಂದ ಸೊಲ್ಯೂಷನ್ ಏನು?
ದಯವಿಟ್ಟು ಸ್ವಲ್ಪ ಜವಾಬ್ದಾರಿಯನ್ನು ಡಿವೈಡ್ ಮಾಡಿ. ಯಾಕಂದ್ರೆ ದೊಡ್ಡವರಾದ್ಮೇಲೆ ನಮಗೂ ಆ ಥರದ್ದು ಏನಾದರೂ ಅಪ್ಬ್ರಿಂಗಿಂಗ್ ಆಗಿದೆ ಅಂದ್ರೆ ನಮ್ಮ ತಂದೆ ತಾಯಿ ನನ್ನ ಕೈಲಿ ಏನೂ ಮಾಡಿಸಿಲ್ಲ ಗೊತ್ತಾ ಅನ್ನೋ ಥರ ಈಗೋ ಬಂದ್ಬಿಟ್ರೆ, ಆಮೇಲೆ ಚಿಕ್ಕ ಪುಟ್ಟ ಏರಿಳಿತ ಅಂದ್ರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋದಾಗ ನಮ್ಮ ಅಡುಗೆ ನಾವು ಮಾಡ್ಕೋಬೇಕು ಅಂದಾಗ್ಲೂ ಮನಸ್ಸಿಗೆ ದುಃಖ ಅಂದ್ರೆ ದುಃಖ, ಏನೋ ಡಿಪ್ರೆಷನ್, ಅಯ್ಯೋ ನನ್ಗೇನೋ ಕಷ್ಟ ಬಂದು ತಲೆ ಮೇಲೆ ಕುತ್ಕೊಂಡಿದೆ ಅನ್ನೋ ಥರ ಅನ್ಸಕ್ ಶುರು ಆಗ್ಬಿಡುತ್ತೆ. ಎಷ್ಟೋ ಜನಕ್ಕೆ ಇದು ರಿಲೇಟ್ ಆಗುತ್ತೆ. ಆ ಥರ ಆಗ್ಬಾರ್ದು. ಆದ್ರಿಂದ ಆ ಫ್ಲೆಕ್ಸಿಬಿಲಿಟಿಯನ್ನು, ಅಡ್ಯಾಪ್ಟಬಿಲಿಟಿ ತುಂಬಾ ಮುಖ್ಯವಾದ ವರ್ಡ್ ಇದು. ಆ ಒಂದು ಅಡ್ಯಾಪ್ಟಬಿಲಿಟಿಯನ್ನು ಚಿಕ್ಕ ವಯಸ್ಸಿಂದಾನೇ ರೂಢಿ ಮಾಡೋದನ್ನ ಮಾಡಬೇಕು. ಇನ್ನು ನೆಕ್ಸ್ಟ್ ಹಿಟ್ಟಿಂಗ್ ಅಂಡ್ ಅಬ್ಯೂಸಿಂಗ್, ಇದು ನಾನು ಹೇಳಲೇಬೇಕು ಹಾಗೇ ಇಲ್ಲ, ಬಟ್ ತುಂಬಾ ಜನ ಇದನ್ನ ಮಾಡ್ತಾರೆ. ತುಂಬಾ ಅಗ್ರೆಸಿವ್ ಆಗಿ ಜಗಳಗಳನ್ನು ಮಾಡೋದು, ಹೊಡೆದಾಡೋದು, ರಕ್ತ ಬರೋ ಥರ ಅಥವಾ ಎಳೆದಾಡೋದು, ತುಂಬಾ ಅಬ್ಯೂಸಿವ್ ಆಗಿ ತುಂಬಾ ಹೊಲಸೊಲಸು ಮಾತುಗಳನ್ನ ಆಡೋದ್ರ ಜೊತೆ ಫಿಸಿಕಲಿ ಹೊಡೆಯೋದು, ಅಂದ್ರೆ ಮಗು ಮುಂದೆ ತಲೆ ತಲೆ ಚೆಚ್ಕೊಳ್ಳೋದು, ಎದೆ ಎದೆ ಬಡ್ಕೊಳ್ಳೋದು, ಬಟ್ಟೆ ಎಲ್ಲ ಹರ್ಕೊಳ್ಳೋದು, ಕೂಗಾಡೋದು, ಸಾಮಾನು ಎತ್ತೆತ್ತು ಹೊಡೆದು ಮಾಡೋದು. ಡೆಫಿನೆಟ್ಲಿ ನಿಮ್ಗೆ ಫ್ರಸ್ಟ್ರೇಷನ್ ಇದೆ, ಮಾಡಿ. Frustration leads into certain actions at times. ಆಮೇಲೆ ನಿಮ್ಗೆ ರಿಗ್ರೆಟ್ ಇರ್ಬೋದು, ನೀವು ಅದನ್ನ ಬಿಡ್ತೀರಾ ಬಿಡಲ್ಲ ಸೆಕೆಂಡ್ರಿ. ಬಟ್ ಅಬ್ಸರ್ವ್ ಮಾಡ್ತಾ ಇರೋ ಮಗು, ಓ ಕೋಪ ಬಂದಾಗ, ಇರಿಟೇಟ್ ಮಾಡಿದಾಗ ಇದೇ ಭಾಷೆ ಇದೇ ರೀತಿಲಿ ನಾನು ನಡ್ಕೊಳ್ಬೇಕು ಅಂತ ನೀವು ಡಿಕ್ಷನರಿ ಹಾಕಿ ಕೊಡ್ತಾ ಇದ್ದೀರಾ ಹೊಸ ಹೊಸ ಪದಗಳನ್ನ. ಸೊ ಸೊಲ್ಯೂಷನ್ ಏನು? ಯಾರು ಸುತ್ತಮುತ್ತ ಇದ್ದಾರೆ? ನೀವು ಕೇವಲ ಮಗು ಬೆಳವಣಿಗೆಗೆ ಫೀಸ್ ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋದು ಅಷ್ಟೇ ಅಲ್ಲ, ನೀವು ಯಾವ ಥರ ಆ್ಯಕ್ಷನ್ಸನ್ನು ರೆಸಿಪ್ರೊಕೇಟ್ ಮಾಡಬೇಕು ನೀನು ಅನ್ನೋದನ್ನು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ಜವಾಬ್ದಾರಿ. ನಾವು ಚಿಕ್ಕವರಿದ್ದಾಗ ಈ ಥರ ತುಂಬ ಫ್ರೀಕ್ವೆಂಟ್ ಫೈಟ್ಸ್ಗಳನ್ನು ನೋಡಿದರೆ ಅದು ನಮ್ಮ ಮನಸ್ಸಿನ ಮೇಲೆ, ನಮ್ಮ ರಿಯಾಕ್ಷನ್ಗಳ ಮೇಲೆ ಯಾವ ಥರದ ಇಂಪ್ಯಾಕ್ಟ್ ಮಾಡಿದೆ ಎಲ್ಲವನ್ನು ಖಂಡಿತವಾಗಿಯೂ ಗಮನಿಸಬೇಕು. ಇನ್ನು ಮುಂದೆ ಬರುವ ಪಾಯಿಂಟ್ಗಳನ್ನು ನಾನು ಚಿಕ್ಕದಾಗಿ ಹೇಳ್ತೀನಿ, ಆದರೆ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಇದೆಲ್ಲ. ದೇವರ ಪೂಜೆ ಮಾಡೋದನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟು ಹೆಮ್ಮೆಯಿಂದ ಒಂದು ಸೆಲೆಬ್ರೇಷನ್ ರೀತಿ, ಒಂದು ಜಾಯ್ ಇರುವ ಒಂದು ಇವೆಂಟ್ ರೀತಿ ನೋಡ್ತೀವಿ. ಬಟ್ ಅದನ್ನು ಭಯ ರೀತಿಯಲ್ಲಿ ಕನ್ವರ್ಟ್ ಮಾಡ್ಬಿಡೋದು. ಓ ಕೈ ಮುಗಿಲ್ಲ, ದೇವ್ರ ಶಾಪ ಕೊಟ್ಬಿಡ್ತಾನೆ, ಓ ಈ ಥರ ಮಾಡು ಇಲ್ಲಾಂದರೆ ನಿನಗೆ ಆ ಥರ ಆಗ್ಬಿಡುತ್ತೆ, ಈ ಥರ ಆಗ್ಬಿಡುತ್ತೆ ಅಂತ ಅದನ್ನು ಒಂದು ಪನಿಷಬಲ್ ಒಫೆನ್ಸ್ ಆಗ್ಬಿಡುತ್ತೆ ಅನ್ನೋ ಒಂದು ರೀತಿ ಭಯದ ರೀತಿಯಲ್ಲಿ ಕನ್ವರ್ಟ್ ಮಾಡೋದಾಗಿರಬಹುದು. ಮಗು ತಪ್ಪು ಮಾಡಿದಾಗ ವಿಪರೀತವಾಗಿ ಕ್ರಿಟಿಸೈಸ್ ಮಾಡಿ ಕರೆಕ್ಟ್ ಮಾಡೋ ರೀತಿಯಲ್ಲಿ ಮಾಡೋದು, ಅಂದರೆ ಅದನ್ನು ಅವಮಾನ ಮಾಡಿ 10 ಜನದ ಮುಂದೆ ಅವಹೇಳನ ಮಾತುಗಳ ಹಾಗೆ ಹೇಳಿ ನಾನು ರೆಕ್ಟಿಫೈ ಮಾಡಿಬಿಡ್ತೀನಿ ಅನ್ನೋದು ಇಂಡೈರೆಕ್ಟಾಗಿ ಆ ಕರೆಕ್ಷನ್ನೇ ಸರಿಯಾಗಿ ಮಾಡೋಕ್ಕೆ ಆಗದೇ ಇರೋದು. ಅಥವಾ ಮಗುಗೆ ತುಂಬ ಡಿಸ್ರೆಸ್ಪೆಕ್ಟ್, ಏಯ್ ಬಾಯ್ಲೆ, ಏ ಯಾವಳವಳು ಅಂತೆಲ್ಲ ಆ ಒಂದು ಗೌರವ ಕೊಡದೇನೆ ಮಕ್ಕಳನ್ನ ದೇವರು ಅಂತ ಕರೀತಾರೆ. ಹಾಗಿದ್ರೆ ನಾವು ಅದೇ ಪದಗಳನ್ನು ಬಳಸಬೇಕು. ಆದರೆ ತುಂಬ ಹೀನಾಯವಾಗಿ ಮಾತುಗಳನ್ನು ಆಡಿ ಡಿಸ್ರೆಸ್ಪೆಕ್ಟ್ಫುಲ್ಲಾಗಿ ಮಗು ಹತ್ರ ಮಾತಾಡೋದು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ತುಂಬ ಉದ್ವೇಗದಲ್ಲಿ ಕೆಲಸ ಮಾಡಿಸೋದು. ಮಗು ಕೈಲಿ ಬೇಗ ಮಾಡು, ಬೇಗ ಮಾಡು, ಅರ್ಜೆಂಟಾಗಿ ಮಾಡು, ಇಷ್ಟು ಫಾಸ್ಟ್, ಬೇಗ ಬೇಗ ರೆಡಿ ಆಗು, ಬೇಗ ಬೇಗ ಮಾಡು, ಏ ಅರ್ಜೆಂಟಾಗಿ ಬೇಗ ಮಾಡು ಅಂತ ಎಲ್ಲದಕ್ಕೂ ಆ್ಯಂಕ್ಷಸ್ ಆಗಿ ಇರೋ ರೀತಿಯಲ್ಲೇ ಟ್ರೈನ್ ಕೊಟ್ಟು ಕೊಟ್ಟು ಅದರ ಮೆದುಳಲ್ಲಿ ಏನಾದರೂ ಒಂದು ಆ ಆ್ಯಂಕ್ಷಸ್ ಒಂದು ಮೈಂಡ್ಸೆಟ್ಟಲ್ಲಿ ಏರುಪೇರು ಆಗೋಗಬೇಕು, ಆ ಥರದೊಂದು ರಾಂಗ್ ಟ್ರೈನಿಂಗನ್ನು ಕೊಡೋ ರೀತಿಯಲ್ಲಿ ಅಪ್ಬ್ರಿಂಗಿಂಗನ್ನು ಕೊಡುವಂಥ ಮಿಸ್ಟೇಕ್ಸ್ ಇರ್ಬೋದು. ಇನ್ನೂ ಸಾಕಷ್ಟು ಉದಾಹರಣೆಗಳಿದೆ. ಆದರೆ ಯಾವುದೋ ಒಂದು ಪುಟಾಣಿ ಮಗು ಒಂದು ಚಿಕ್ಕ ಸಮಸ್ಯೆ ಬಂದಾಗ ನಾನು ಸೂಸೈಡ್ ಮಾಡ್ಕೊಂಡು ಬಿಡ್ತೀನಿ ಅಂತ ಮಾಡ್ಕೊಳ್ಳೋ ನಿರ್ಧಾರಕ್ಕೆ ಹೋಗುತ್ತೆ ಅಂತಾದರೆ ಕೇವಲ ಈ ಸಂಗತಿಗಳಷ್ಟೇ ಅಲ್ಲ, ತನ್ನ ತಾಯಿ ಗರ್ಭಿಣಿ ಇದ್ದಾಗ ತಾನು ಯಾವ ರೀತಿ ಆಲೋಚನೆಗಳನ್ನು ಯೋಚನೆ ಮಾಡ್ತಾ ಇದ್ರು, ತಂದೆ ತಾಯಿಯನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರು, ಮನೆಯಲ್ಲಿರೋರೆಲ್ಲ ಯಾವ ರೀತಿ ಮನೆಯಲ್ಲಿ ಒಂದು ಗರ್ಭಿಣಿ ಇದ್ದಾರೆ ಅನ್ನುವಂಥ ಪಾಸಿಟಿವ್ ವಾತಾವರಣ ಕೊಡುವ ಪ್ರಯತ್ನವನ್ನು ಮಾಡಿದ್ರು ಅನ್ನೋದ್ರಿಂದ ಹಿಡಿದು ಆ ಮಗು ಆ ಕ್ಷಣದಲ್ಲಿ ಯಾವ ಥರ ಒಂದು ನಡ್ಕೊಳ್ತಾ ಇದೆ ಅಂದಾಗ ನಡೀತಾ ಇರೋ ಇನ್ಸಿಡೆಂಟ್ ಸುತ್ತಮುತ್ತ ಏನಿದೆ ಅಲ್ಲಿವರೆಗೂ ಇನ್ಫ್ಲುಯೆನ್ಸ್ ಮಾಡುತ್ತೆ. ಇದು ನಾವು ಎಷ್ಟೇ ಹೌದು ಇರಬಹುದು ಅಂದರೂ ಅದು ನಿಜ. ಇದ್ರ ಬಗ್ಗೆ ನಮ್ಮ ಪುರಾಣದಿಂದಲೂ ಸಾಕಷ್ಟು ಉದಾಹರಣೆಗಳು ಇದೆ, ಅದನ್ನು ನೀವು ಕೇಳ್ತೀರಾ ಕೂಡ. ಸೊ ಸೊಲ್ಯೂಷನ್ ಏನು? ನಮ್ಮ ಎಲ್ಲರ ಫ್ಯಾಮಿಲಿಲೂ ಇದು ಒಂದಲ್ಲ ಒಂದು ರೀತಿಲಿ ಇದ್ದೇ ಇರುತ್ತೆ. ಇದನ್ನು ಓವರ್ ಪವರ್ ಮಾಡಬೇಕು, ಗೆದ್ದು ನಿಲ್ಲುವ ಪ್ರಯತ್ನವನ್ನು ನಾವು ಪ್ರತಿ ಒಬ್ಬರು ಮಾಡಬೇಕು. ಇದಕ್ಕೆ ಅತಿ ಮುಖ್ಯವಾಗಿ ಶಿಕ್ಷಣ ಬೇಕು. ನಮ್ಮ ಶಿಕ್ಷಣದಲ್ಲಿ ಎಲ್ಲ ಸಬ್ಜೆಕ್ಟ್ಸೂ ಇದೆ. ಎಲ್ಲೋ ಒಂದು ಕಡೆ ಎಷ್ಟೊಂದು ಸಬ್ಜೆಕ್ಟ್ಸ್ ನಮಗೆ ಯೂಸೇ ಆಗಲ್ಲ, ನಮ್ಗೆಲ್ರಿಗೂ ಗೊತ್ತು. ಮನಸ್ಸು, ಭಾವನೆ, ಆಲೋಚನೆ, ವ್ಯಕ್ತಿತ್ವ ಪ್ರತಿ ಕ್ಷಣದಲ್ಲೂ ಎಲ್ಲ ಪ್ರೊಫೆಷನಲ್ಲೂ ಎಲ್ಲ ಕೆರಿಯರಲ್ಲೂ ಯೂಸ್ ಮಾಡ್ತೀವಿ. ನಾವು ರಿಟೈರ್ಡ್ ಆಗಿ ಮನೆಗೆ ಬಂದಾಗ ಯೂಸ್ ಮಾಡೋದು ಅದೇ. ಅದ್ರ ಬಗ್ಗೆ ಸಬ್ಜೆಕ್ಟ್ ಯಾಕಿಲ್ಲ? ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ, ನಾನು ಲಾಸ್ಟ್ ವಿಡಿಯೋಲ್ಲೂ ಕೂಡ ಕೇಳ್ಕೊಂಡಿದ್ದೆ. ನಮ್ಮ ಈ ಒಂದು ವಾಹಿನಿಯ ಮೂಲಕ ಕೂಡ, ನಮ್ಮ ಟೀಮ್ ಏನಿದೆ ಅವರ ಮೂಲಕ ಕೂಡ ನಾವೆಲ್ಲರೂ ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಶಿಕ್ಷಣ ಇಲಾಖೆಯವರು ಮನಸ್ಸು, ಭಾವನೆ, ಆಲೋಚನೆ, ಆಘಾತಗಳನ್ನು ಎದುರಿಸೋಕೆ ಬೇಕಾಗುವಂತಹ will power, ನಮ್ಮ ಒಂದು ಆಂತರಿಕ ಸಾಮರ್ಥ್ಯದ ಬಗ್ಗೆ ಪಾಠವನ್ನು ಹೇಳ್ಕೊಡಿ. ಇದು ಎಲ್ಲ ಬೇರೆ ಪಾಠಗಳಿಗಿಂತ ಅತ್ಯಂತ ಮುಖ್ಯವಾದದ್ದು, ಅಮೂಲ್ಯವಾದದ್ದು ಮತ್ತು ನಿಜವಾದ ರೀತಿಯಲ್ಲಿ ಸಮಾಜವನ್ನು ಅತ್ಯಂತ ಉನ್ನತ ಲೆವೆಲ್ಲಿಗೆ ಅದು ತಗೊಂಡು ಹೋಗೋಕ್ಕೆ ಸಾಧ್ಯ ಆಗಿರುವಂಥ ವಿಚಾರ. ಆ್ಯಂಡ್ ನಾವೇ ಏನು ಮಾಡ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ಈ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಾರೆ ಬಿಡು, ಗೊತ್ತಾಗಿದೆ ಬಿಡು ಅಂತಲ್ಲ, ಕೂತು ಮಾತಾಡಿ ಪ್ಲೀಸ್. ಅಂದರೆ ಒಂದು ಮಗುನ, ಹೆಣ್ಮಗುನ ಬೇರೆ ಕಡೆ ಬಿಟ್ಟು ನೀವು ಕೆಲಸಕ್ಕೋ ತರಕಾರಿ ತರಕ್ಕೋ ಹೋದರೆ, ಓ ಮಗುಗೆ ಅರ್ಥ ಆಗುತ್ತೆ ಬಿಡು, ಅವ್ರು ಏನಾದರೂ ಬೇರೆಯವ್ರು ಅಬ್ಯೂಸ್ ಮಾಡೋಕ್ಕೆ ಬಂದರೆ, ಇಲ್ಲ, ಕೂತು ಮಾತಾಡಿ. ಅದು ಅಬ್ಯೂಸಿಂದ ಇರಬಹುದು, ಮನೇಲಾಗಿರೋ ಜಗಳ, ಯಾರೋ ಕೆಟ್ಟ ಮಾತಾಡಿದ್ರು, ಅದನ್ನು ಯಾವ ರೀತಿ ಆ ಮಗು ತೊಗೊಳ್ಬೇಕು ಅದನ್ನು ಮಾತಾಡಿ. ಆ್ಯಂಡ್ ನಿಮ್ಮ ಜೊತೆ ನೀವು ಮಾತಾಡಿಕೊಂಡು ನೀವು ಆ ನ್ಯೂನತೆಗಳಂದರೆ ನೀವು ಆಲ್ರೆಡಿ ದೊಡ್ಡವರಾಗಿದ್ದೀರಾ, ನಿಮ್ಮ ಚಿಕ್ಕ ವಯಸ್ಸಲ್ಲಿ ಈ ಥರ ಆಗಿದೆ, ಅದನ್ನು ಯಾವ ರೀತಿ ಗೆಲ್ಲಬೇಕು, ಆ ಇನ್ನರ್ ಚೈಲ್ಡ್ ವೂಂಡ್ ಅಂತ ನಾನು ಹೇಳಿದೆ, ಅಂದರೆ ಒಳಗಡೆ ಇರುವ ಆ ಪುಟಾಣಿ ಮಗುವಿನ ಗಾಯಕ್ಕೆ ಮುಲಾಮ್ ಹೇಗೆ ಹಚ್ಚಬೇಕು, ಆ ತಯಾರಿಯನ್ನು ನೀವೇ ಮಾಡ್ಕೊಳ್ಬೇಕು. ಅತ್ಯಂತ ಸೂಕ್ತವಾದ ಮಾರ್ಗ ಧ್ಯಾನ ಮಾರ್ಗ. ದಯವಿಟ್ಟು ಧ್ಯಾನ ಮಾಡ್ತಾ ಮಾಡ್ತಾ ನೀವೇನಲ್ಲ, ನಿಮ್ಮ ಮೇಲೆ ಏನು ಹೊರೆ ಹಾಕ್ಬಿಟ್ರು ಬೇರೆಯವ್ರ ನ್ಯೂನತೆಗಳನ್ನು ಅದನ್ನು ಬಿಡಿಸ್ಕೊಳ್ಳುವಂತಹ, ಅಂದರೆ ಮುಳ್ಳಿನ ಮೇಲೆ ಬಟ್ಟೆ ಹಾಕಿದಾಗ ಹೇಗೆ ಬಿಡಿಸ್ಕೊಳ್ಬೇಕು, ಅದನ್ನು ನಿಮ್ಮದೇ ಒಂದು ಪ್ರಬುದ್ಧತೆಯ ಮೂಲಕ, ಆಧ್ಯಾತ್ಮಿಕ ಹಾದಿಯ ಮೂಲಕ ಅದನ್ನು ಬಿಡಿಸ್ಕೊಳ್ಳಿ. ಯಾಕಂದರೆ ಎಲ್ಲದಕ್ಕೂ ಹೆಲ್ಪ್ ಇದೆ ಹೌದು, ಆದರೆ ನಿಮ್ಮ ಭಾವನೆ ನೀವೇ ಟ್ರೈನಿಂಗ್ ಮಾಡ್ಕೋಬೇಕ್ರಿ, ನಿಮ್ಮ ಮನಸ್ಸನ್ನು ನೀವೇ ಅದಕ್ಕೆ ತರಬೇಕು. ಅದರಿಂದ ದಯವಿಟ್ಟು ಒಂದು ಸ್ಪಿರಿಚುವಲ್ ಅಪ್ಬ್ರಿಂಗಿಂಗನ್ನು ನಾವು ಅಳವಡಿಸ್ಕೊಳ್ಳೋಣ, ನಮ್ಮ ಸುತ್ತಮುತ್ತ ಚಿಕ್ಕ ಮಕ್ಕಳಿದ್ರೆ ಕೊಡೋಣ. ಯಾಕಂದರೆ ಅಕಸ್ಮಾತ್ ಆ ಮಗುಗೆ ಚಿಕ್ಕ ವಯಸ್ಸಿಂದನೇ ಆತ್ಮ ಅಂದರೆ ಏನು, ಅದಕ್ಕೆ ಹೇಗೆ ಸಾವಿಲ್ಲ, ಆತ್ಮಹತ್ಯೆ ಅಂದರೆ ಹೇಗೆ ಅದು ಪಾಪ ಆಗುತ್ತೆ, ನಾವು ಕಷ್ಟಗಳನ್ನು ಯಾವ ರೀತಿ ಎದುರಿಸಬೇಕು, ನಮ್ಮ ವಿವೇಕಾನಂದ ಅವರಾಗಿರಬಹುದು, ಅಥವಾ ರಮಣ ಮಹರ್ಷಿಗಳಾಗಿರ್ಬೋದು ಇರಬಹುದು, ಅಥವಾ ಅರಬಿಂದೋ ಆಗಿರ್ಬೋದು, ಅಥವಾ ಅಕ್ಕ ಮಹಾದೇವಿ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಎಲ್ಲರೂ ಸಂಘರ್ಷವನ್ನು ಹೇಗೆ ಎದುರಿಸಿದ್ರು, ಅದರಿಂದ ಔಟ್ಕಮ್ ಏನಾಯಿತು, ಇವತ್ತು ಅವ್ರು ಹೇಗೆ ಸಮಾಜದಲ್ಲಿ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ, ಈ ವಿಚಾರಗಳನ್ನು ಮೌಲ್ಯಗಳನ್ನು ತುಂಬುವುದು ನಿಮ್ಮ ಅಪ್ಬ್ರಿಂಗಿಂಗಲ್ಲಿ ಒಂದು ನೆಸೆಸರಿ ಫೆಸಿಲಿಟಿ.
ಈ ಸ್ಪಿರಿಚುವಲ್ ಅಪ್ಬ್ರಿಂಗಿಂಗನ್ನು ನಾವು ಎಲ್ಲರೂ ಮನೆ ಮನೆಯಲ್ಲೂ ಅಳವಡಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಆದ್ದರಿಂದ ಮನೆ ಮನೆಯಲ್ಲೂ ಈ ಥರದೊಂದು ಚಿಕ್ಕ ಪುಟ್ಟ ವಿಚಾರಗಳನ್ನು ನಾವು ಅಳವಡಿಸ್ಕೊಂಡ್ರೆ, ಊಟಕ್ಕೆ ಉಪ್ಪಿಲ್ಲ ಅಂದರೆ ಅದು ಎಷ್ಟೇ ನೀವು ಬೆಸ್ಟ್ ಕ್ವಾಲಿಟಿ ಇಂಗ್ರೀಡಿಯೆಂಟ್ ಹಾಕಿದ್ರೂ ರುಚಿ ಕೊಡದೇ ಇರೋ ಥರ ಈ ಚಿಕ್ಕ ಪುಟ್ಟ ವಿಚಾರಗಳನ್ನು ನೀವು ಸರಿಯಾಗಿ ನೋಡಲಿಲ್ಲ ಅಂದರೆ ಅದು ಖಂಡಿತವಾಗಿಯೂ ದೊಡ್ಡ ಪ್ರಮಾಣದಲ್ಲಿ ಆಘಾತ ಆಗುತ್ತೆ. ಆದ್ದರಿಂದ ದಯವಿಟ್ಟು ವೀಕ್ಷಕರೇ ಇದನ್ನು ಗಮನಿಸಿ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ರೆ ದಯವಿಟ್ಟು ಎಲ್ಲರ ಜೊತೆ ಇದನ್ನು ಶೇರ್ ಮಾಡಿ. ಯಾಕಂದರೆ ಮನೆ ಮನೆಯಲ್ಲೂ ಈ ಸಂಘರ್ಷಗಳು ನಡೆಯುತ್ತೆ, ಮನೆ ಮನೆಯಲ್ಲೂ ಈ ಒತ್ತಡಗಳು ನಡೀತಾ ಇದೆ. ಎಲ್ರಿಗೂ ದೊಡ್ಡ ಪ್ರಮಾಣದಲ್ಲಿ ಇದು ಉಪಯೋಗ ಆಗುತ್ತೆ. Thank you so much. ಇಷ್ಟು ಉದ್ದ ವಿಡಿಯೋನ ನೀವು ತಾಳ್ಮೆಯಿಂದ ಕೇಳಿದಿರಾ ಅಂತಾದರೆ ಖಂಡಿತವಾಗಿಯೂ ಅದು ದೊಡ್ಡ ಪ್ರಮಾಣದಲ್ಲಿ ಸಮಾಜದಲ್ಲಿ ಪರಿವರ್ತನೆಯನ್ನು ತರುವ ನಿಟ್ಟಿನಲ್ಲಿ ಸಹಾಯ ಮಾಡುತ್ತೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಾರ ಮತ್ತೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಒಳಿತಾಗಲಿ. ನಮಸ್ಕಾರ.